S I T ಅಧಿಕಾರಿಗಳು ಇವತ್ತು ಬಂಗ್ಲಗುಡ್ಡದಲ್ಲಿ ಶೋಧ ಕಾರ್ಯವನ್ನ ಮಾಡ್ತಾರೆ ಅನ್ನುವಂತ ಮಾಹಿತಿ. ಆ ನಿಟ್ಟಿನಲ್ಲಿ ಗ್ರಾಮ ಪಂಚಾಯತ್ಗೂ ಕೂಡ ಹೇಳಿದ್ರು. ಗ್ರಾಮ ಪಂಚಾಯತ್ ಕೂಡ ಇಬ್ಬರು ಕಾರ್ಮಿಕರನ್ನ ಈಗಾಗಲೇ ರೆಡಿ ಮಾಡಿದೆ, ಅವ್ರಿಗೂ ಕೂಡ ಹೇಳಿಕೆಯನ್ನ ಕೊಡಲಾಗಿದೆ, ಸೂಚನೆಯನ್ನ ಕೊಡಲಾಗಿದೆ. ಅದರ ನಂತರದಲ್ಲಿ ಒಬ್ಬೊಬ್ಬರಾಗಿ S I T ಕಚೇರಿಯತ್ತ ಈಗ ಅಧಿಕಾರಿಗಳು ಆಗಮಿಸ್ತಾ ಇದ್ದಾರೆ. ಅದು ಕಂದಾಯ ಇಲಾಖೆ ಆಗಿರ್ಬೋದು ಅಥವಾ ಅರಣ್ಯ ಇಲಾಖೆಯಿಂದ ಆಗಿರ್ಬೋದು, ಇತರ ಇಲಾಖೆಗಳಿಂದ ಆಗಿರ್ಬೋದು, ಅವರೆಲ್ಲರೂ ಕೂಡ ಈಗ ಒಬ್ಬೊಬ್ಬರಾಗೆ ಆಗಮಿಸ್ತಾ ಇದ್ದಾರೆ S I T ಕಚೇರಿಗೆ. ಈ ಶೋಧ ಕಾರ್ಯಕ್ಕೆ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಕೂಡ ಈಗ ಮಾಡಿಕೊಳ್ಳಲಾಗ್ತಾ ಇದೆ. ಲೋಕೋಪಯೋಗಿ ಇಲಾಖೆ, SOCO ಟೀಮ್ ಅವರೆಲ್ಲರೂ ಕೂಡ ಈಗ ಭಾಗಿಯಾಗ್ತಾರೆ ಈ ಶೋಧ ಕಾರ್ಯದಲ್ಲಿ. ವಿವಿಧ ಇಲಾಖೆಯ ಅಧಿಕಾರಿಗಳು ಭಾಗಿಯಾಗ್ತಾರೆ. ತನಿಖಾಧಿಕಾರಿ ಜಿತೇಂದ್ರ ದಯಾಮ ನೇತೃತ್ವದಲ್ಲಿ ಶೋಧ ನಡೆಯುತ್ತೆ ಅನ್ನುವಂತ ಮಾಹಿತಿ. ಕೆಲ ಹೊತ್ತಿನಲ್ಲಿ ನೇತ್ರಾವತಿ ತೀರದ ಬಂಗ್ಲಗುಡ್ಡಕ್ಕೆ S I T ಅಧಿಕಾರಿಗಳು ತಂಡದ ಸಮೇತ ಇತರ ಅಧಿಕಾರಿಗಳು ಕೂಡ ಆಗಮಿಸ್ತಾರೆ. ಅಲ್ಲಿ ಶೋಧ ಕಾರ್ಯ. ಈ vittal gowda ಬಹಳ ದೊಡ್ಡ ಗಂಭೀರವಾದಂತಹ ಆರೋಪಗಳನ್ನ ಮಾಡಿದ್ದ. ಅನಂತರದಲ್ಲಿ ಮಹಜರ್ಗೆ ಕರ್ಕೊಂಡು ಹೋದಂತಹ ಸಂದರ್ಭದಲ್ಲೂ ಕೂಡ ಅಲ್ಲಿ ನಾಲ್ಕರಿಂದ ಐದು ಅಸ್ಥಿಪಂಜರಗಳಿದ್ದು, ನಾನೇ ಕಣ್ಣಾರೆ ನೋಡಿದ್ದೆ, ಮಗುವಿನ ಅಸ್ಥಿಪಂಜರ ಆಯಿತು, ಇಂಥದ್ದೆಲ್ಲ ಒಂದಷ್ಟು ಕತೆಗಳು. ಅದರ ಜೊತೆಯಲ್ಲಿ ಈ ಆರಂಭದಲ್ಲಿ ಈತ ತಂದಂತ ಬುರುಡೆ, ಆ ಬುರುಡೆಯನ್ನ ಕೂಡ ಇದೇ ಜಾಗದಿಂದ ತಂದಿದ್ದು ಅನ್ನುವಂತ ಮಾಹಿತಿ ಇದೆ. ಹಾಗಾಗಿ ಇವತ್ತು ಶೋಧ ಕಾರ್ಯಗಳು ನಡೆಯುತ್ತೆ, ಎಲ್ಲಾ ಸಿದ್ಧತೆಗಳನ್ನ ಕೂಡ ಮಾಡಿಕೊಳ್ಳಲಾಗಿದೆ. ಅಲ್ಲಿ ಗಮನಿಸ್ತಾ ಇದ್ದೀವಿ ಈಗ ಒಬ್ಬೊಬ್ಬರಾಗಿ ಅಧಿಕಾರಿಗಳು ಆಗಮಿಸ್ತಾ ಇರುವಂತಹ ದೃಶ್ಯಗಳು. S I T ಕಚೇರಿ ಬೆಳ್ತಂಗಡಿಯ ಲೈವ್ ವಿಜುವಲ್ಸ್ ಅನ್ನ ಗಮನಿಸ್ತಾ ಇದ್ದೀವಿ. ಅಧಿಕಾರಿಗಳು ಆಗಮಿಸ್ತಾ ಇದ್ದಾರೆ. SOCO ಟೀಮ್ ಈಗಾಗಲೇ ಆಗಮಿಸಿತ್ತು. ಅದರ ನಂತರದಲ್ಲಿ ಪೊಲೀಸ್ S I T ಅಧಿಕಾರಿಗಳು S I T ಕಚೇರಿಗೆ ಆಗಮಿಸ್ತಾ ಇರೋದು. ಅರಣ್ಯ ಅಧಿಕಾರಿಗಳಾಗಿರ್ಬೋದು, ಇತರ ಅಧಿಕಾರಿಗಳಾಗಿರ್ಬೋದು, ಇವರೆಲ್ಲರೂ ಕೂಡ ಒಬ್ಬೊಬ್ಬರಾಗೆ ಆಗಮಿಸ್ತಾ ಇರುವಂತಹ ದೃಶ್ಯ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಬಂಗ್ಲಗುಡ್ಡದಲ್ಲಿ ಶೋಧ ಕಾರ್ಯ ಆರಂಭ ಆಗತ್ತೆ. ಇವತ್ತು ಬಂಗ್ಲಗುಡ್ಡದಲ್ಲಿ ಶೋಧ ಕಾರ್ಯ, ಆ ಶೋಧ ಕಾರ್ಯಕ್ಕಾಗಿ ಅಧಿಕಾರಿಗಳ ತಂಡ ತೆರಳುತ್ತಾ ಇರೋದನ್ನ ಗಮನಿಸ್ತಾ ಇದ್ದೀವಿ.
ಅವು ಬೇತೆ ದಾನೆ ಬರೊಂದುಂಡುಗೆ.
ಲೈವ್ ವಿಜುವಲ್ಸ್ ಇದು, ನೇರ ದೃಶ್ಯಾವಳಿಗಳನ್ನ ಗಮನಿಸ್ತಾ ಇದ್ದೀರಿ. ಅಲ್ಲಿ S I T ಅಧಿಕಾರಿಗಳು ಕೂಡ ಕಂಡು ಬಂದ್ರು. ಅದರ ಜೊತೆ ಜೊತೆಯಲ್ಲಿ ಇನ್ನಿತರ ಅಧಿಕಾರಿಗಳು ಕೂಡ ಅವರನ್ನ ಫಾಲೋ ಮಾಡ್ಕೊಂಡು S I T ಅಧಿಕಾರಿಗಳು ಇವತ್ತು ಬಂಗ್ಲಗುಡ್ಡದಲ್ಲಿ ಶೋಧ ಕಾರ್ಯವನ್ನ ಮಾಡ್ತಾರೆ ಅನ್ನುವಂತ ಮಾಹಿತಿ. ಆ ನಿಟ್ಟಿನಲ್ಲಿ ಗ್ರಾಮ ಪಂಚಾಯತ್ಗೂ ಕೂಡ ಹೇಳಿದ್ರು. ಗ್ರಾಮ ಪಂಚಾಯತ್ ಕೂಡ ಇಬ್ಬರು ಕಾರ್ಮಿಕರನ್ನ ಈಗಾಗಲೇ ರೆಡಿ ಮಾಡಿದೆ, ಅವ್ರಿಗೂ ಕೂಡ ಹೇಳಿಕೆಯನ್ನ ಕೊಡಲಾಗಿದೆ, ಸೂಚನೆಯನ್ನ ಕೊಡಲಾಗಿದೆ. ಅದರ ನಂತರದಲ್ಲಿ ಒಬ್ಬೊಬ್ಬರಾಗಿ S I T ಕಚೇರಿಯತ್ತ ಈಗ ಅಧಿಕಾರಿಗಳು ಆಗಮಿಸ್ತಾ ಇದ್ದಾರೆ. ಅದು ಕಂದಾಯ ಇಲಾಖೆ ಆಗಿರ್ಬೋದು ಅಥವಾ ಅರಣ್ಯ ಇಲಾಖೆಯಿಂದ ಆಗಿರ್ಬೋದು, ಇತರ ಇಲಾಖೆಗಳಿಂದ ಆಗಿರ್ಬೋದು, ಅವರೆಲ್ಲರೂ ಕೂಡ ಈಗ ಒಬ್ಬೊಬ್ಬರಾಗೆ ಆಗಮಿಸ್ತಾ ಇದ್ದಾರೆ S I T ಕಚೇರಿಗೆ. ಈ ಶೋಧ ಕಾರ್ಯಕ್ಕೆ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಕೂಡ ಈಗ ಮಾಡಿಕೊಳ್ಳಲಾಗ್ತಾ ಇದೆ. ಲೋಕೋಪಯೋಗಿ ಇಲಾಖೆ, SOCO ಟೀಮ್ ಅವರೆಲ್ಲರೂ ಕೂಡ ಈಗ ಭಾಗಿಯಾಗ್ತಾರೆ. ಈ ಶೋಧ ಕಾರ್ಯದಲ್ಲಿ ವಿವಿಧ ಇಲಾಖೆಯ ಅಧಿಕಾರಿಗಳು ಭಾಗಿಯಾಗ್ತಾರೆ. ತನಿಖಾಧಿಕಾರಿ ಜಿತೇಂದ್ರ ದಯಾಮ ನೇತೃತ್ವದಲ್ಲಿ ಶೋಧ ನಡೆಯುತ್ತೆ ಅನ್ನುವಂತ ಮಾಹಿತಿ. ಕೆಲ ಹೊತ್ತಿನಲ್ಲಿ ನೇತ್ರಾವತಿ ತೀರದ ಬಂಗ್ಲಗುಡ್ಡಕ್ಕೆ S I T ಅಧಿಕಾರಿಗಳು ತಂಡದ ಸಮೇತ ಇತರ ಅಧಿಕಾರಿಗಳು ಕೂಡ ಆಗಮಿಸ್ತಾರೆ. ಅಲ್ಲಿ ಶೋಧ ಕಾರ್ಯ. ಈ vittal gowda ಬಹಳ ದೊಡ್ಡ ಗಂಭೀರವಾದಂತಹ ಆರೋಪಗಳನ್ನ ಮಾಡಿದ ಅನಂತರದಲ್ಲಿ ಮಹಜರ್ಗೆ ಕರ್ಕೊಂಡು ಹೋದಂತಹ ಸಂದರ್ಭದಲ್ಲೂ ಕೂಡ ಅಲ್ಲಿ ನಾಲ್ಕರಿಂದ ಐದು ಅಸ್ಥಿಪಂಜರಗಳಿದ್ದು, ನಾನೇ ಕಣ್ಣಾರೆ ನೋಡಿದ್ದೆ, ಮಗುವಿನ ಅಸ್ಥಿಪಂಜರ ಆಯಿತು, ಇಂಥದ್ದೆಲ್ಲ ಒಂದಷ್ಟು ಕತೆಗಳು. ಅದರ ಜೊತೆಯಲ್ಲಿ ಈ ಆರಂಭದಲ್ಲಿ ಈತ ತಂದಂತ ಬುರುಡೆ, ಆ ಬುರುಡೆಯನ್ನ ಕೂಡ ಇದೇ ಜಾಗದಿಂದ ತಂದಿದ್ದು ಅನ್ನುವಂತ ಮಾಹಿತಿ ಇದೆ. ಹಾಗಾಗಿ ಇವತ್ತು ಶೋಧ ಕಾರ್ಯಗಳು ನಡೆಯುತ್ತೆ. ಎಲ್ಲಾ ಸಿದ್ಧತೆಗಳನ್ನ ಕೂಡ ಮಾಡಿಕೊಳ್ಳಲಾಗಿದೆ. ಅಲ್ಲಿ ಗಮನಿಸ್ತಾ ಇದ್ದೀವಿ, ಈಗ ಒಬ್ಬೊಬ್ಬರಾಗಿ ಅಧಿಕಾರಿಗಳು ಆಗಮಿಸ್ತಾ ಇರುವಂತಹ ದೃಶ್ಯಗಳು. S I T ಕಚೇರಿ ಬೆಳ್ತಂಗಡಿಯ ಲೈವ್ ವಿಜುವಲ್ಸ್ ಅನ್ನ ಗಮನಿಸ್ತಾ ಇದ್ದೀವಿ. ಅಧಿಕಾರಿಗಳು ಆಗಮಿಸ್ತಾ ಇದ್ದಾರೆ. SOCO ಟೀಮ್ ಈಗಾಗಲೇ ಆಗಮಿಸಿತ್ತು. ಅದರ ನಂತರದಲ್ಲಿ ಪೊಲೀಸ್ S I T ಅಧಿಕಾರಿಗಳು S I T ಕಚೇರಿಗೆ ಆಗಮಿಸ್ತಾ ಇರೋದು. ಅರಣ್ಯ ಅಧಿಕಾರಿಗಳಾಗಿರ್ಬೋದು, ಇತರ ಅಧಿಕಾರಿಗಳಾಗಿರ್ಬೋದು, ಇವರೆಲ್ಲರೂ ಕೂಡ ಒಬ್ಬೊಬ್ಬರಾಗೆ ಆಗಮಿಸ್ತಾ ಇರುವಂತಹ ದೃಶ್ಯ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಬಂಗ್ಲಗುಡ್ಡದಲ್ಲಿ ಶೋಧ ಕಾರ್ಯ ಆರಂಭ ಆಗತ್ತೆ. ಇವತ್ತು ಬಂಗ್ಲಗುಡ್ಡದಲ್ಲಿ ಶೋಧ ಕಾರ್ಯ, ಆ ಶೋಧ ಕಾರ್ಯಕ್ಕಾಗಿ ಅಧಿಕಾರಿಗಳ ತಂಡ ತೆರಳುತ್ತಾ ಇರೋದನ್ನ ಗಮನಿಸ್ತಾ ಇದ್ದೀವಿ.
ಅವು ಬೇತೆ ದಾಲ ಬರೊಂದುಂಡು.
ಲೈವ್ ವಿಜುವಲ್ಸ್ ಇದು, ನೇರ ದೃಶ್ಯಾವಳಿಗಳನ್ನ ಗಮನಿಸ್ತಾ ಇದ್ದೀರಿ. ಅಲ್ಲಿ S I T ಅಧಿಕಾರಿಗಳು ಕೂಡ ಕಂಡು ಬಂದ್ರು. ಅದರ ಜೊತೆ ಜೊತೆಯಲ್ಲಿ ಇನ್ನಿತರ ಅಧಿಕಾರಿಗಳು ಕೂಡ ಅವರನ್ನ ಫಾಲೋ ಮಾಡ್ಕೊಂಡು S I T ಅಧಿಕಾರಿಗಳು ಇವತ್ತು ಬಂಗ್ಲಗುಡ್ಡದಲ್ಲಿ ಶೋಧ ಕಾರ್ಯವನ್ನ ಮಾಡ್ತಾರೆ ಅನ್ನುವಂತ ಮಾಹಿತಿ. ಆ ನಿಟ್ಟಿನಲ್ಲಿ ಗ್ರಾಮ ಪಂಚಾಯತ್ಗೂ ಕೂಡ ಹೇಳಿದ್ರು. ಗ್ರಾಮ ಪಂಚಾಯತ್ ಕೂಡ ಇಬ್ಬರು ಕಾರ್ಮಿಕರನ್ನ ಈಗಾಗಲೇ ರೆಡಿ ಮಾಡಿದೆ. ಅವ್ರಿಗೂ ಕೂಡ ಹೇಳಿಕೆಯನ್ನ ಕೊಡಲಾಗಿದೆ, ಸೂಚನೆಯನ್ನ ಕೊಡಲಾಗಿದೆ. ಅದರ ನಂತರದಲ್ಲಿ ಒಬ್ಬೊಬ್ಬರಾಗಿ S I T ಕಚೇರಿಯತ್ತ ಈಗ ಅಧಿಕಾರಿಗಳು ಆಗಮಿಸ್ತಾ ಇದ್ದಾರೆ. ಅದು ಕಂದಾಯ ಇಲಾಖೆ ಆಗಿರ್ಬೋದು ಅಥವಾ ಅರಣ್ಯ ಇಲಾಖೆಯಿಂದ ಆಗಿರ್ಬೋದು, ಇತರ ಇಲಾಖೆಗಳಿಂದ ಆಗಿರ್ಬೋದು, ಅವರೆಲ್ಲರೂ ಕೂಡ ಈಗ ಒಬ್ಬೊಬ್ಬರಾಗೆ ಆಗಮಿಸ್ತಾ ಇದ್ದಾರೆ S I T ಕಚೇರಿಗೆ. ಈ ಶೋಧ ಕಾರ್ಯಕ್ಕೆ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಕೂಡ ಈಗ ಮಾಡಿಕೊಳ್ಳಲಾಗ್ತಾ ಇದೆ. ಲೋಕೋಪಯೋಗಿ ಇಲಾಖೆ, SOCO ಟೀಮ್ ಅವರೆಲ್ಲರೂ ಕೂಡ ಈಗ ಭಾಗಿಯಾಗ್ತಾರೆ. ಈ ಶೋಧ ಕಾರ್ಯದಲ್ಲಿ ವಿವಿಧ ಇಲಾಖೆಯ ಅಧಿಕಾರಿಗಳು ಭಾಗಿಯಾಗ್ತಾರೆ. ತನಿಖಾಧಿಕಾರಿ ಜಿತೇಂದ್ರ ದಯಾಮ ನೇತೃತ್ವದಲ್ಲಿ ಶೋಧ ನಡೆಯುತ್ತೆ ಅನ್ನುವಂತ ಮಾಹಿತಿ. ಕೆಲ ಹೊತ್ತಿನಲ್ಲಿ ನೇತ್ರಾವತಿ ತೀರದ ಬಂಗ್ಲಗುಡ್ಡಕ್ಕೆ S I T ಅಧಿಕಾರಿಗಳು ತಂಡದ ಸಮೇತ ಇತರ ಅಧಿಕಾರಿಗಳು ಕೂಡ ಆಗಮಿಸ್ತಾರೆ. ಅಲ್ಲಿ ಶೋಧ ಕಾರ್ಯ.
ಈ vittal gowda ಬಹಳ ದೊಡ್ಡ ಗಂಭೀರವಾದಂತ ಆರೋಪಗಳನ್ನ ಮಾಡಿದ್ದ. ಅನಂತರದಲ್ಲಿ ಮಹಜರ್ಗೆ ಕರ್ಕೊಂಡು ಹೋದಂತ ಸಂದರ್ಭದಲ್ಲೂ ಕೂಡ ಅಲ್ಲಿ ನಾಲ್ಕರಿಂದ ಐದು ಅಸ್ಥಿಪಂಜರಗಳಿದ್ದು, ನಾನೇ ಕಣ್ಣಾರೆ ನೋಡಿದ್ದೆ, ಮಗುವಿನ ಅಸ್ಥಿಪಂಜರ ಆಯಿತು, ಇಂಥದ್ದೆಲ್ಲ ಒಂದಷ್ಟು ಕತೆಗಳು. ಅದರ ಜೊತೆಯಲ್ಲಿ ಈ ಆರಂಭದಲ್ಲಿ ಈತ ತಂದಂತ ಬುರುಡೆ, ಆ ಬುರುಡೆಯನ್ನ ಕೂಡ ಇದೇ ಜಾಗದಿಂದ ತಂದಿದ್ದು ಅನ್ನುವಂತ ಮಾಹಿತಿ ಇದೆ. ಹಾಗಾಗಿ ಇವತ್ತು ಶೋಧ ಕಾರ್ಯಗಳು ನಡೆಯುತ್ತೆ, ಎಲ್ಲಾ ಸಿದ್ಧತೆಗಳನ್ನ ಕೂಡ ಮಾಡಿಕೊಳ್ಳಲಾಗಿದೆ. ಅಲ್ಲಿ ಗಮನಿಸ್ತಾ ಇದ್ದೀವಿ ಈಗ ಒಬ್ಬೊಬ್ಬರಾಗಿ ಅಧಿಕಾರಿಗಳು ಆಗಮಿಸ್ತಾ ಇರುವಂತಹ ದೃಶ್ಯಗಳು. S I T ಕಚೇರಿ ಬೆಳ್ತಂಗಡಿಯ ಲೈವ್ ವಿಜುವಲ್ಸ್ ಅನ್ನ ಗಮನಿಸ್ತಾ ಇದ್ದೀವಿ. ಅಧಿಕಾರಿಗಳು ಆಗಮಿಸ್ತಾ ಇದ್ದಾರೆ. SOCO ಟೀಮ್ ಈಗಾಗಲೇ ಆಗಮಿಸಿತ್ತು. ಅದರ ನಂತರದಲ್ಲಿ ಪೊಲೀಸ್ S I T ಅಧಿಕಾರಿಗಳು S I T ಕಚೇರಿಗೆ ಆಗಮಿಸ್ತಾ ಇರೋದು. ಅರಣ್ಯ ಅಧಿಕಾರಿಗಳಾಗಿರ್ಬೋದು, ಇತರ ಅಧಿಕಾರಿಗಳಾಗಿರ್ಬೋದು, ಇವರೆಲ್ಲರೂ ಕೂಡ ಒಬ್ಬೊಬ್ಬರಾಗೆ ಆಗಮಿಸ್ತಾ ಇರುವಂತಹ ದೃಶ್ಯ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಬಂಗ್ಲಗುಡ್ಡದಲ್ಲಿ ಶೋಧ ಕಾರ್ಯ ಆರಂಭ ಆಗತ್ತೆ.
ಅವು ಕನೆಕ್ಟ್ ಆಪುಜ.
ಇವತ್ತು ಬಂಗ್ಲಗುಡ್ಡದಲ್ಲಿ ಶೋಧ ಕಾರ್ಯ, ಆ ಶೋಧ ಕಾರ್ಯಕ್ಕಾಗಿ ಅಧಿಕಾರಿಗಳ ತಂಡ ತೆರಳುತ್ತಾ ಇರೋದನ್ನ ಗಮನಿಸ್ತಾ ಇದ್ದೀವಿ.
ಅವು ಬೇತೆ ದಾನೆ ಬರೊಂದುಂಡು.
ಲೈವ್ ವಿಜುವಲ್ಸ್ ಇದು, ನೇರ ದೃಶ್ಯಾವಳಿಗಳನ್ನ ಗಮನಿಸ್ತಾ ಇದ್ದೀರಿ. ಅಲ್ಲಿ S I T ಅಧಿಕಾರಿಗಳು ಕೂಡ ಕಂಡು ಬಂದ್ರು. ಅದರ ಜೊತೆ ಜೊತೆಯಲ್ಲಿ ಇನ್ನಿತರ ಅಧಿಕಾರಿಗಳು ಕೂಡ ಅವರನ್ನ ಫಾಲೋ ಮಾಡ್ಕೊಂಡು S I T ಅಧಿಕಾರಿಗಳು ಇವತ್ತು ಬಂಗ್ಲಗುಡ್ಡದಲ್ಲಿ ಶೋಧ ಕಾರ್ಯವನ್ನ ಮಾಡ್ತಾರೆ ಅನ್ನುವಂತ ಮಾಹಿತಿ. ಆ ನಿಟ್ಟಿನಲ್ಲಿ ಗ್ರಾಮ ಪಂಚಾಯತ್ಗೂ ಕೂಡ ಹೇಳಿದ್ರು. ಗ್ರಾಮ ಪಂಚಾಯತ್ ಕೂಡ ಇಬ್ಬರು ಕಾರ್ಮಿಕರನ್ನ ಈಗಾಗಲೇ ರೆಡಿ ಮಾಡಿದೆ, ಅವ್ರಿಗೂ ಕೂಡ ಹೇಳಿಕೆಯನ್ನ ಕೊಡಲಾಗಿದೆ, ಸೂಚನೆಯನ್ನ ಕೊಡಲಾಗಿದೆ. ಅದರ ನಂತರದಲ್ಲಿ ಒಬ್ಬೊಬ್ಬರಾಗಿ S I T ಕಚೇರಿಯತ್ತ ಈಗ ಅಧಿಕಾರಿಗಳು ಆಗಮಿಸ್ತಾ ಇದ್ದಾರೆ. ಅದು ಕಂದಾಯ ಇಲಾಖೆ ಆಗಿರ್ಬೋದು ಅಥವಾ ಅರಣ್ಯ ಇಲಾಖೆಯಿಂದ ಆಗಿರ್ಬೋದು, ಇತರ ಇಲಾಖೆಗಳಿಂದ ಆಗಿರ್ಬೋದು, ಅವರೆಲ್ಲರೂ ಕೂಡ ಈಗ ಒಬ್ಬೊಬ್ಬರಾಗೆ ಆಗಮಿಸ್ತಾ ಇದ್ದಾರೆ S I T ಕಚೇರಿಗೆ. ಈ ಶೋಧ ಕಾರ್ಯಕ್ಕೆ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಕೂಡ ಈಗ ಮಾಡಿಕೊಳ್ಳಲಾಗ್ತಾ ಇದೆ. ಲೋಕೋಪಯೋಗಿ ಇಲಾಖೆ, SOCO ಟೀಮ್ ಅವರೆಲ್ಲರೂ ಕೂಡ ಈಗ ಭಾಗಿಯಾಗ್ತಾರೆ ಈ ಶೋಧ ಕಾರ್ಯದಲ್ಲಿ. ವಿವಿಧ ಇಲಾಖೆಯ ಅಧಿಕಾರಿಗಳು ಭಾಗಿಯಾಗ್ತಾರೆ. ತನಿಖಾಧಿಕಾರಿ ಜಿತೇಂದ್ರ ದಯಾಮ ನೇತೃತ್ವದಲ್ಲಿ ಶೋಧ ನಡೆಯುತ್ತೆ ಅನ್ನುವಂತ ಮಾಹಿತಿ. ಕೆಲ ಹೊತ್ತಿನಲ್ಲಿ ನೇತ್ರಾವತಿ ತೀರದ ಬಂಗ್ಲಗುಡ್ಡಕ್ಕೆ S I T ಅಧಿಕಾರಿಗಳು ತಂಡದ ಸಮೇತ ಇತರ ಅಧಿಕಾರಿಗಳು ಕೂಡ ಆಗಮಿಸ್ತಾರೆ. ಅಲ್ಲಿ ಶೋಧ ಕಾರ್ಯ. ಈ vittal gowda ಬಹಳ ದೊಡ್ಡ ಗಂಭೀರವಾದಂತಹ ಆರೋಪಗಳನ್ನ ಮಾಡಿದ್ದ. ಅನಂತರದಲ್ಲಿ ಮಹಜರ್ಗೆ ಕರ್ಕೊಂಡು ಹೋದಂತಹ ಸಂದರ್ಭದಲ್ಲೂ ಕೂಡ ಅಲ್ಲಿ ನಾಲ್ಕರಿಂದ ಐದು ಅಸ್ಥಿಪಂಜರಗಳಿದ್ದು, ನಾನೇ ಕಣ್ಣಾರೆ ನೋಡಿದ್ದೆ, ಮಗುವಿನ ಅಸ್ಥಿಪಂಜರ ಆಯಿತು, ಇಂಥದ್ದೆಲ್ಲ ಒಂದಷ್ಟು ಕತೆಗಳು. ಅದರ ಜೊತೆಯಲ್ಲಿ ಈ ಆರಂಭದಲ್ಲಿ ಈತ ತಂದಂತ ಬುರುಡೆ, ಆ ಬುರುಡೆಯನ್ನ ಕೂಡ ಇದೇ ಜಾಗದಿಂದ ತಂದಿದ್ದು ಅನ್ನುವಂತ ಮಾಹಿತಿ ಇದೆ. ಹಾಗಾಗಿ ಇವತ್ತು ಶೋಧ ಕಾರ್ಯಗಳು ನಡೆಯುತ್ತೆ, ಎಲ್ಲಾ ಸಿದ್ಧತೆಗಳನ್ನ ಕೂಡ ಮಾಡಿಕೊಳ್ಳಲಾಗಿದೆ. ಅಲ್ಲಿ ಗಮನಿಸ್ತಾ ಇದ್ದೀವಿ ಈಗ ಒಬ್ಬೊಬ್ಬರಾಗಿ ಅಧಿಕಾರಿಗಳು ಆಗಮಿಸ್ತಾ ಇರುವಂತಹ ದೃಶ್ಯಗಳು. S I T ಕಚೇರಿ ಬೆಳ್ತಂಗಡಿಯ ಲೈವ್ ವಿಜುವಲ್ಸ್ ಅನ್ನ ಗಮನಿಸ್ತಾ ಇದ್ದೀವಿ. ಅಧಿಕಾರಿಗಳು ಆಗಮಿಸ್ತಾ ಇದ್ದಾರೆ. SOCO ಟೀಮ್ ಈಗಾಗಲೇ ಆಗಮಿಸಿತ್ತು. ಅದರ ನಂತರದಲ್ಲಿ ಪೊಲೀಸ್ S I T ಅಧಿಕಾರಿಗಳು S I T ಕಚೇರಿಗೆ ಆಗಮಿಸ್ತಾ ಇರೋದು ಅರಣ್ಯ ಅಧಿಕಾರಿಗಳಾಗಿರ್ಬೋದು, ಇತರ ಅಧಿಕಾರಿಗಳಾಗಿರ್ಬೋದು, ಇವರೆಲ್ಲರೂ ಕೂಡ ಒಬ್ಬೊಬ್ಬರಾಗೆ ಆಗಮಿಸ್ತಾ ಇರುವಂತಹ ದೃಶ್ಯ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಬಂಗ್ಲಗುಡ್ಡದಲ್ಲಿ ಶೋಧ ಕಾರ್ಯ ಆರಂಭ ಆಗತ್ತೆ.
ಅವು ಕನೆಕ್ಟ್ ಆತಿಜ.
ಇವತ್ತು ಬಂಗ್ಲಗುಡ್ಡದಲ್ಲಿ ಶೋಧ ಕಾರ್ಯ, ಆ ಶೋಧ ಕಾರ್ಯಕ್ಕಾಗಿ ಅಧಿಕಾರಿಗಳ ತಂಡ ತೆರಳುತ್ತಾ ಇರೋದನ್ನ ಗಮನಿಸ್ತಾ ಇದ್ದೀವಿ.
ಅವು ಬೇತೆ ದಾಲ ಬರೊಂದುಂಡು.
ಲೈವ್ ವಿಜುವಲ್ಸ್ ಇದು, ನೇರ ದೃಶ್ಯಾವಳಿಗಳನ್ನ ಗಮನಿಸ್ತಾ ಇದ್ದೀರಿ. ಅಲ್ಲಿ ಎಸ್ I T ಅಧಿಕಾರಿಗಳು ಕೂಡ ಕಂಡು ಬಂದ್ರು. ಅದರ ಜೊತೆ ಜೊತೆಯಲ್ಲಿ ಇನ್ನಿತರ ಅಧಿಕಾರಿಗಳು ಕೂಡ ಅವರನ್ನ ಫಾಲೋ ಮಾಡ್ಕೊಂಡು.